ಶಿರಾ ತಾಲೂಕಿನ ಬಹುದಿನಗಳ ಬೇಡಿಕೆ ನೀರು ಹೆಂಗಿತ್ತು, ಅದೇ ರೀತಿ ರೈಲ್ವೇದೊಂದು ಕನಸಾಗಿತ್ತು. ಅದಕ್ಕೆ ಏನು ತೆರೆ ಹೇಳ್ತೀರಿ ಸರ್?
ತುಮಕೂರಿಂದ ದಾವಣಗೆರೆವರೆಗೂ ಕೂಡ ರೈಲು ಯೋಜನೆ ಆಗಬೇಕು ಅಂತಕ್ಕಂಥದ್ದು ಬಹುದಿನದ ಬಯಕೆ. ಅದರಲ್ಲಿ ನಾನು ಚುನಾಯಿತನಾದ 2 ವರ್ಷದಲ್ಲಿ ಅದಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಟ್ಟು ಸುಮಾರು 500 ಕೋಟಿಗೂ ಹೆಚ್ಚು ಹಣವನ್ನು ಭೂಮಿಯನ್ನು ಅಕ್ವೈರ್ ಮಾಡೋದಕ್ಕೆ ಹಣವನ್ನು ಖರ್ಚು ಮಾಡಿ ರೈತರಿಂದ ಭೂಮಿಯನ್ನು ಪಡೆದಿದ್ದಾಯಿತು. ಪಡೆದು ಈಗ 44 ಕಿಲೋಮೀಟ್ರು ಅದು ರೈಲ್ವೆ ಯೋಜನೆ 498 ಕೋಟಿ, 498 ಕೋಟಿಗೆ ಮಂಜೂರಾತಿಯಾಗಿದೆ. ಈ ಸಿರಾ ಪ್ರಾರಂಭದಿಂದ ಹಿಡಿದು ಸಿರಾ ಕೊನೆವರೆಗೂ ಕೂಡ ಕೆಲಸ ಪ್ರಾರಂಭ ಆಗಿದೆ. ಈಗ ಅದೇ ರೀತಿಯಾಗಿ ಹಿರಿಯೂರು ಮತ್ತು ಚಿತ್ರದುರ್ಗ ಭಾಗದಲ್ಲಿನೂ ಅದು ಕೂಡ ವೇಗವಾಗಿ ಈಗ ತರಾತುರಿನಲ್ಲಿ ಕೆಲಸವನ್ನು ಮಾಡೋದಕ್ಕೆ ಪ್ರಾರಂಭ ಮಾಡ್ತಾಯಿದ್ದಾರೆ. ಯಾವುದೇ ರೀತಿಯಲ್ಲೂ ಕೂಡ 28ರೊಳಗಾಗಿ ರೈಲು ಇಲ್ಲಿ ಬರ್ತದೆ. ಇದು ಕೂಡ ಅನಿರೀಕ್ಷಿತವಾಗಿ, ಯಾರೂ ನಿರೀಕ್ಷೆ ಮಾಡಿರಲಿಲ್ಲ ಇಷ್ಟು ಬೇಗ ಆಗ್ತದೆ ಅಂಥೇಳಿ. ಇವತ್ತು ಆ ಕೆಲಸನೂ ಕೂಡ ಪ್ರಥಮವಾಗಿ ತುಮಕೂರಿಂದ ದಾವಣಗೆರೆದು ಪ್ರಥಮವಾಗಿ ಸಿರಾದಲ್ಲೇ ಪ್ರಾರಂಭ ಆಗಿದೆ. ಬಹುಶಃ ಕೇಂದ್ರದ ಸಚಿವರು ಸೋಮಣ್ಣ ಅವರು ಕೂಡ ಬರ್ತೀವಿ ಅಂತ ಹೇಳಿದ್ದಾರೆ. ಇನ್ನೊಂದು 10-15 ದಿವಸದಲ್ಲಿ ಒಂದು ಪ್ರೋಗ್ರಾಮನ್ನು ಕೂಡ ತಾವರೆಕೆರೆಯಲ್ಲಿ ಒಂದು ಕಾರ್ಯಕ್ರಮವನ್ನು ಕೂಡ ಮಾಡ್ತೀವಿ.
ಇನ್ನು 30 ತಿಂಗಳೊಳಗಡೆ ನಾವು ರೈಲಲ್ಲಿ ಓಡಾಡ್ತೀವಿ.
27ಕ್ಕೆ ಇದೆ, 28ಕ್ಕಂತ ಗ್ಯಾರಂಟಿ.
Thank you.